ಹಲೋ ಹಾಯ್ ಸ್ನೇಹಿತರೆ, welcome back to our channel. ಸ್ನೇಹಿತರೆ, ನಾವಿವತ್ತು ತೋಟಕ್ಕೆ ಗೊಬ್ಬರ ಹಾಕ್ತಾ ಇದ್ದೀವಿ ಸ್ನೇಹಿತರೆ. ನಾವು ಹಾಕೋ ಗೊಬ್ಬರ ಕುರಿ ಗೊಬ್ಬರ, ಅದು ಚೀಲದಲ್ಲಿ ಸಿಗುತ್ತೆ, ಚೀಲದಲ್ಲಿ ಬಂದಿರುತ್ತೆ. ಆ ಗೊಬ್ಬರನ ನಾವು ಒಂದು ಗಿಡಕ್ಕೆ ಒಂದು, ಎರಡು ಗಿಡಕ್ಕೆ ಒಂದು ಚೀಲ ಹಾಕ್ತೀವಿ ಸ್ನೇಹಿತರೆ. ಅದು ಈ ಥರ ಇರುತ್ತೆ ಚೀಲ ನೋಡಿ ಸ್ನೇಹಿತರೆ. ಒಂದು ಲೋಡ್ ಇಳಿಸ್ಕೊಂಡಿದ್ವಿ, ಲಾರಿ ಲೋಡು. ಈ ಥರ ಇರುತ್ತೆ ಅದು ಚೀಲ. ಓಪನ್ ಮಾಡಿದ್ರೆ ಗೊಬ್ಬರ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹೇಳಬೇಕು ಅಂತಂದರೆ ಈ ಥರ ಗೊಬ್ಬರ ಹಾಕಿದ್ರೆ ಅಡಿಕೆ ಗಿಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ಅಡಿಕೆ ಗಿಡ ಚೆನ್ನಾಗಿ ಒಂಬಳೆ ಕಚ್ಚುತ್ತೆ, ಒಂಬಳೆ ಸೀದೋಗುತ್ತೆ ಅಂತಾರಲ್ಲ, ಆ ಥರ ಯಾವುದೇ ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿರುತ್ತೆ. ಇನ್ನೇ ನಮ್ಮದು ಅಡಿಕೆಕಾಯಿ ಕ್ಲೋಸ್ ಆಗ್ತಾ ಬಂದೈತೆ. ಇವಾಗ ಗೊಬ್ಬರ ಹಾಕ್ತೀವಿ ಗೇಯಿಸ್ಬಿಟ್ಟು. ಇನ್ನೂ ಏನೂ ಹಾಕಲ್ಲ ಸ್ನೇಹಿತರೆ. ಇಕ್ಕಿದ್ರೆ ಸ್ವಲ್ಪ ತರಕಾರಿ ಇಡ್ತೀವಿ ಅಷ್ಟೇ. ನೋಡಿ ಸ್ನೇಹಿತರೆ, ಈಗ ಏಕ ಎಲ್ಲ ಚೀಲಗಳನ್ನ ಹಾಕ್ಬಿಟ್ಟಿದ್ದೀವಿ. ಸುರ್ಕೊಂಬರ್ಬೇಕು, ಆಳುಗಳು ಬಂದಿದ್ದಾರೆ, ಸುರ್ಕೊಂಬರ್ತಾರೆ. ಆ ತೋಟದಲ್ಲಿ ಹಾಕಿದ್ದೀವಿ ಸ್ನೇಹಿತರೆ, ತೋರಿಸ್ತೀನಿ ಬನ್ನಿ ಯಾವ ಥರ ಇರುತ್ತೆ ಗೊಬ್ಬರ ಅಂತ. ನೋಡಿ ಸ್ನೇಹಿತರೆ, ಈ ರೀತಿ ಇರುತ್ತೆ ಗೊಬ್ಬರ, ಚೆನ್ನಾಗಿದೆ. ಇದು ಕುರಿ ಗೊಬ್ಬರ. ಏಕ ಎಲ್ಲ ಹಾಕಿದ್ದೆ ಇದಕ್ಕೆ ಗೊಬ್ಬರ ನಾಳೆ ಅದು ಪಕ್ಕದಕ್ಕೆ ಹಾಕಬೇಕು ಸ್ನೇಹಿತರೆ. ನಾವು ವರ್ಷಕ್ಕೆ 2 ಟೈಮ್ ಹಾಕ್ತೀವಿ ಗೊಬ್ಬರನ, 6 ತಿಂಗಳಿಗೊಂದ್ಸಲ, 6 ತಿಂಗಳಿಗೊಂದ್ಸಲ. ನೋಡಿ ಸ್ನೇಹಿತರೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.